ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ತಿರುಪತಿಯ ಮುಂದುವರೆದ ವ್ಲಾಗ್. ಹೆಂಗೋ ಅಂತೂ ಇಂತೂ ಉಸ್ಸು ಪಸ್ಸು ಅಂದ್ಕೊಂಡು ಬೆಟ್ಟನೇನೋ ಹತ್ಬಿಟ್ಟೆ. ತುಂಬ ಖುಷಿ ಆಯಿತು ನನಗೆ ಬೆಟ್ಟ ಹತ್ತಿದ ಮೇಲೆ. ಆ ಖುಷಿ ನೀವೇ ನೋಡ್ತಾ ಇರ್ಬೋದು. ಟಯರ್ಡ್ ಆಗಿದ್ದರೂ ಒಂಥರ ಖುಷಿ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ, ಬಟ್ ನಮ್ಮದು ಲಗೇಜ್ ಎಲ್ಲ ಇಲ್ಲೇ ಇದೆಯಲ್ಲ, ತೊಗೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಕೆಳಗಡೆ ಕೊಟ್ಟಿರ್ತೀವಿ ನಾವು. ಮೇಲೆ ಬೆಟ್ಟ ಎಲ್ಲ ಹತ್ತೊತ್ತಿಗೆ, ಸೊ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದು ಆ್ಯಕ್ಚುಲಿ ಏಳು ಕಾಲಿಗೆ ಶುರು ಮಾಡಿದ್ವಿ ಪೂಜೆ ಎಲ್ಲ ಮಾಡಿ ಹತ್ತಕ್ಕೆ. ಒಂಬತ್ತು ಮುಕ್ಕಾಲು ಅಷ್ಟರಲ್ಲಿ, ಒಂಬತ್ತುವರೆಗೆಲ್ಲ, ನೈನ್ ತರ್ಟಿಗೆಲ್ಲ ಹತ್ಬಿಟ್ಟಿದ್ವಿ ನಾವು. ಆಮೇಲೆ ಲಗೇಜಿಗೆಲ್ಲ ಹೋಗಿ ಕೇಳಿದ್ರೆ ಅವ್ರು ಹತ್ತು ಗಂಟೆಗೆ ಬರುತ್ತೆ ಅಂದರು. ವೆಯ್ಟ್ ಮಾಡಿ ಲಗೇಜನ್ನು ಇಸ್ಕೊಂಡು ಬಂದಿದ್ದೀವಿ ನೋಡಿ. ತಿರುಪತಿ ತಿಮ್ಮಪ್ಪ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದಾಗಲಿ. ವಿಡಿಯೋ ಒಂದು ಲೈಕ್ ಕೊಟ್ಬಿಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ತಿರುಪತಿಗೆ ಯಾರ್ಯಾರು ಹೋಗಿದ್ದೀರಾ, ನಿಮ್ಮ ಲೈಫಲ್ಲಿ ಏನೇನು ಮಿರಾ ಮಿರಾಕಲ್ಸ್ ಆಗಿದೆ, ಸೊ ಅದನ್ನೆಲ್ಲ ಶೇರ್ ಮಾಡಿ. ಒಂಥರ ಖುಷಿ ಆಗುತ್ತೆ ನನಗೂ ಕೂಡ ಕಮೆಂಟ್ಸ್ ಓದೋದಕ್ಕೆ. ಸೊ ಆ್ಯಕ್ಚುಲಿ ನನಗೆ ಹೇಳಿದೆ ಲಾಸ್ಟು ವ್ಲಾಗಲ್ಲೇ, ಪುಷ್ಕರಣಿಲಿ ಸ್ನಾನ ಮಾಡೋಣ ಅಂತ ಹೇಳಿ ಇತ್ತು. ಹಾಗಾಗಿ ನಾನು ಬೆಟ್ಟದ ಕೆಳಗೆ ನಾವು ಸ್ನಾನ ಮಾಡಿರಲಿಲ್ಲ, ಸೊ ಪುಷ್ಕರಣಿಲೇ ಮಾಡೋಣ ಅಂಥೇಳಿ. ಅಂದರೆ ಮನೆ ಬಿಡಬೇಕಾದ್ರೆ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ಬಂದಿರ್ತೀವಲ್ಲ, ಸೊ ಬೆಟ್ಟ ಹತ್ತಿ ಪುಷ್ಕರಣಿಲಿ ಸ್ನಾನ ಮಾಡೋಣ ಅಂಥೇಳಿ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ ಭೂವರಾಹ ಸ್ವಾಮಿ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಿಸಿಲು, ಕಾಲೆಲ್ಲ ಸುಟ್ಟೋಗುತ್ತೆ, ಅಷ್ಟು ಕಾದಿರುತ್ತೆ ನೆಲ. ಇಲ್ಲೇನು ಬಿಸಿಲಿದೆ ಸೊ ಅಲ್ಲೂ ಕೂಡ ಅಷ್ಟೇ ಬಿಸಿಲು, ಏನು ಹೆಚ್ಚು ಕಡಿಮೆ ಆ ಥರ ಎಲ್ಲ ಏನೂ ಇಲ್ಲ. ಸೊ ಹಾಲಿಡೇಸ್ನಲ್ಲಿ ಹೋಗೋರಿಗೆ ಕೆಲವರು ಕೇಳ್ತಾ ಇರ್ತೀರ ಹೇಗೆ ಅಕ್ಕ ಏನು ಅಂತೇಳಿ, ಅದಕ್ಕೆ ನಾನಿಲ್ಲಿ ವ್ಲಾಗಲ್ಲಿ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಪುಷ್ಕರಣಿಲಿ ಯಾವತ್ತೂ ಕೂಡ ನಾವು ಸ್ನಾನ ಮಾಡಿರಲಿಲ್ಲ. ಯೂಶ್ವಲಿ ನಾವು ಪ್ಯಾಕೇಜಸಲ್ಲಿ ಬರ್ತಾಯಿದ್ವಿ, ಪ್ಯಾಕೇಜೆಲ್ಲ ಎಲ್ಲ ಅವರೇ ರೂಮೆಲ್ಲ ಬುಕ್ ಮಾಡಿಕೊಡೋರು, ಸೊ ಟಿಕೆಟ್ ಕೊಡೋರು, ಮುನ್ನೂರು ರೂಪಾಯಿ ದರ್ಶನದ ಟಿಕೆಟು. ಸೊ ಅದರಲ್ಲಿ ನಾವು ದರ್ಶನ ಮಾಡಿಕೊಂಡು ಕ್ವಿಕ್ಕಾಗಿ ಹೊರಟ್ಬಿಡ್ತಿದ್ವಿ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟ್ ನೋಡಿ, ಬಿಸಿ ಆಗುತ್ತೆ ನೆಲ ಎಲ್ಲ ಓಡಾಡೋರಿಗೆ ಅಂತ ಈ ಥರ ಮ್ಯಾಟ್ ಹಾಕ್ಬಿಟ್ಟು ಅದ್ರ ಮೇಲೆ ವಾಟರ್ ಹಾಕಿರ್ತಾರೆ. ಸೊ ಅದ್ರ ಮೇಲೆ ಹೋದರೆ ಅಷ್ಟು ಸುಡಲ್ಲ, ಸ್ವಲ್ಪ ತಂಪು ಅನಿಸುತ್ತೆ. ಈ ಪುಷ್ಕರಣಿ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಏನು ಗೊತ್ತಾ ಫ್ರೆಂಡ್ಸ್, ಅಪ್ಪ ಸಿಕ್ಕಾಪಟ್ಟೆ ಜನ. ಏನಂದರೆ ಕೊಳಕು ಮಾಡೋದು ಜಾಸ್ತಿ, ಅಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ ನೋಡಿ. ಆ ಕಡೆ ಎಲ್ಲ ಮೆಶ್ ಹಾಕಿದ್ದಾರೆ, ಮತ್ತು ಹಾಳ ಇದೆ ಅಂತೇಳಿ ಬೋರ್ಡೆಲ್ಲ ಹಾಕಿದ್ದಾರೆ. ಅವ್ರು ಕ್ಲೀನ್ ಮಾಡ್ತಾಯಿದ್ರು ಎಷ್ಟು ಕೊಳಕು ಮಾಡ್ತಿರ್ತಾರೆ ಅಂದರೆ, ಆ ತಲೆ ಮುಡಿಯೆಲ್ಲ ಕೊಟ್ಟಿರ್ತಾರಲ್ಲ, ಆ ಮುಡಿಯೆಲ್ಲ ಅಲ್ಲಲ್ಲಲ್ಲಿ ಬಿದ್ದಿರುತ್ತೆ. ಅದಷ್ಟೇ ಅಲ್ಲ, ಕೆಲವರು ನಂಗೆ ಹೇಳೋಕ್ಕಾಗಲ್ಲ, ಸೊ ಕೆಟ್ಟ ವಾಸನೆ ಬರ್ತಾ ಇರುತ್ತಲ್ಲಿ. ಮೋಷನ್ ಎಲ್ಲ ಮಾಡಿದರು. ಈ ಕಡೆ ಕಟ್ಟೆ ಇದೆ ನೋಡಿ, ದೇವ್ರದ್ದು ಕಟ್ಟೆ ಎಲ್ಲ ಇದೆ. ಏನೋ ಸ್ಮೆಲ್ಲು ಏನೋ ಸ್ಮೆಲ್ ಅಂತ ನೋಡಿದ್ರೆ ಥು, ವರ್ಸ್ಟ್ ಎಕ್ಸ್ಪೀರಿಯನ್ಸು. ನನಗೆ ಆ ಪುಷ್ಕರಣಿಲಿ ಸ್ನಾನ ಮಾಡಬೇಕು ಅಂತೇಳಿ ಆಸೆ ಇತ್ತು. ಹಂಗೂ ಸೈಡಿಂದ ಆ ಕಡೆಯಿಂದ ಇಳ್ಕೊಂಡು ಹೋದವಳಲ್ಲಿ ಸ್ವಲ್ಪ ನೀರನ್ನು ತೊಗೊಂಡು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಮತ್ತು ಕೈಕಾಲು ತೊಳ್ಕೊಂಡು ನಾನು ಬಂದ್ಬಿಟ್ಟೆ. ಈ ಕಡೆ ಸ್ನಾನ ಮಾಡೋಕ್ಕೆಲ್ಲ ಹೆಣ್ಮಕ್ಳಿಗೆ ಬಾತ್ರೂಮ್ಸ್ ಎಲ್ಲ ಸಬ್ ಸಪ್ರೇಟ್ ಇದೆ. ಸೊ ಆರಾಮಾಗಿ ಇಲ್ಲ ಒಳಗಡೆನೆ ಸ್ವಲ್ಪ ತಲೆ ಎಲ್ಲ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ಬಂದೆ. ಮತ್ತು ಏನು ಈಗ ರೂಮಲ್ಲೆಲ್ಲ ಯೂಶ್ವಲಿ ಪ್ಯಾಕೇಜಲ್ಲಿ ಬಂದಾಗ ನಮ್ಗೆ ರೆಡಿ ಆಗೋಕ್ಕೆ ಸ್ವಲ್ಪ ಪ್ರೈವಸಿ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಇಲ್ಲೆಲ್ಲ ಯಾಕೋ ಅಷ್ಟು ನನಗೆ ಕಂಫರ್ಟ್ ಅನ್ನಿಸ್ಲಿಲ್ಲ, ನನಗೆ ರೂಢಿ ಇಲ್ಲ ನೋಡಿ. ಹಾಗಾಗಿ ಬಿಸಿಲು ಅಂದರೆ ಬಿಸಿಲು ಕಣ್ಬಿಡೋಕ್ಕಾಗಲ್ಲ, ಬಿಸಿಲು ಅಷ್ಟು ಬಿಸಿಲು ಹೊಡಿತಿದೆ. ಇವಾಗ ಫಸ್ಟು ದರ್ಶನಕ್ಕೆ ಹೋಗೋಣ ಅಂಥೇಳಿ, ಮತ್ತು ಲಗೇಜಸ್ ಎಲ್ಲ ಇತ್ತಲ್ಲ, ಸೊ ಅದನ್ನು ಎಲ್ಲಿ ಕೊಡೋದು ಅಂಥೇಳಿ ನಾವು ನೋಡ್ತಾ ಇದ್ವಿ. ಅಲ್ಲೇ ಹೇಳಿದ್ರು ನೀವು ಡೈರೆಕ್ಟ್ ತೊಗೊಂಡೇ ಹೋಗ್ಬಿಡಿ, ಲಗೇಜ್ ಅಲ್ಲೇ ತೊಗೋತಾರೆ, ಒಳಗಡೆನೇ ದರ್ಶನಕ್ಕೆ ಹೋದಾಗ ತೊಗೋತಾರೆ ಅಂತೇಳಿ ಹೇಳಿದ್ರು. ತಿರುಪತಿ venkateshwara ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಫಸ್ಟು ಭೂವರಾಹ ಸ್ವಾಮಿ ದರ್ಶನ ಮಾಡಿಕೊಂಡು ನೆಕ್ಸ್ಟು venkateshwara ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕಂತೆ. ಯಾಕಂದರೆ ಆ ಸ್ವಾಮಿಗೆ ಜಾಗ ಕೊಟ್ಟಿದ್ದೆ ಇವರಂತೆ, ಹೀಗೆ ಈ ಮಾತನ್ನು ಹೇಳ್ತಾರೆ. ಸೊ ನಾವು ಪ್ರತಿ ಸಲನೂ ಅಷ್ಟೇ ಭೂವರಾಹ ಸ್ವಾಮಿ ದರ್ಶನ ಮಾಡೇ ಮಾಡ್ತೀವಿ. ಸೊ ಫೈನಲಿ ನಾವು ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಒಳಗಡೆ ಹೋಗೋ ಹೊತ್ತಿಗೆ ಈಗ nine thirty ten o'clock ನಾವು ಲಗೇಜ್ ತೊಗೊಳ್ಳೋ ಅಷ್ಟರಲ್ಲಿ ಒಂಬತ್ತುವರೆಗೆ ನಾವು ಮೆಟ್ಲು ಹತ್ತಿದ್ರೂ ಹತ್ತು ಗಂಟೆ ಆಗಿತ್ತು. ನಾವು ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಈ ಕಡೆ ಎಲ್ಲ ಬಂದು ಇಲ್ಲಿ ಸ್ನಾನ ಎಲ್ಲ ನಮ್ಮ ಹಸ್ಬೆಂಡ್ ಪುಷ್ಕರಣಿಯಲ್ಲೇ ಸ್ನಾನ ಮಾಡಿಕೊಂಡ್ರು. ಸೊ ನಾನು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡೆ ಅಂತ ಹೇಳಿದ್ನಲ್ಲ. ನೆಕ್ಸ್ಟು ನಾವೆಲ್ಲ ರೆಡಿ ಎಲ್ಲ ಆಗಿ ಹೋಗಿ, ಅಂದರೆ ಒಂದು ಗೇಟಿಂದ ಇನ್ನೊಂದು ಗೇಟ್ ಕಡೆಗೆ ಅಥವಾ ನಮ್ಗೆ ಎಲ್ಲಿ ಕೊಟ್ಟಿರ್ತಾರೆ ನೋಡಿ. ಆ್ಯಕ್ಚುಲಿ ನಮಗೆ ದಿವ್ಯ ದರ್ಶನ ಅಂತೇಳಿ ಟಿಕೆಟನ್ನು ಕೊಟ್ಟಿದ್ದಿದ್ದು. ಆ್ಯಕ್ಚುಲಿ ದಿವ್ಯ ದರ್ಶನ ಅಲ್ವಂಥದ್ದು, ಸರ್ವದರ್ಶನ ಟಿಕೆಟ್ ಅಂತೆ. ಸೊ ಆ ಟಿಕೆಟ್ ಎಲ್ಲಿಂದ ಹೋಗಿ ಜಾಯ್ನ್ ಆಗಬೇಕು ಸರ್ವದರ್ಶನಕ್ಕೆ, ಅಲ್ಲೇ ಹೋಗಿ ಆ ಕ್ಯೂನಲ್ಲೇ ನಿಂತ್ಕೊಬೇಕು. ಹಾಗಾಗಿ ನಾವು ದರ್ಶನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗುವಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಟ್ವೆಲ್ ಓ ಕ್ಲಾಕ್ ಸಿಕ್ಕಾಪಟ್ಟೆ ಕ್ರೌಡ್. ಯೂಶ್ವಲಿ ತಿರುಪತಿ ಯಾವಾಗಲೂ ಕ್ರೌಡ್ ಇರುತ್ತೆ. ಸೊ ಸಮ್ಮರ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತೇಳಿ ನಾನು ರೀಲ್ಸಲ್ಲೆಲ್ಲ ನೋಡ್ಬಿಟ್ಟು ಹೆಂಗಪ್ಪ ನಮ್ಗೆ ಎಷ್ಟೊತ್ತು ದರ್ಶನ ಆಗುತ್ತೆ ಅಂತೆಲ್ಲ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ನಮ್ಮ ಹಸ್ಬೆಂಡ್ ಹೇಳಿದ್ರು, ನಾವು ಇವಾಗೆಲ್ಲ ಏನಂತಂದರೆ ಮೆಟ್ಲು ಹತ್ಕೊಂಡು ಬಂದವ್ರಿಗೆಲ್ಲ ತುಂಬ ಡಿಲೇ ಮಾಡ್ತಾರೆ, ಬೇಗ ದರ್ಶನ ಆಗಲ್ಲ. ಏನಿಲ್ಲ ಅಂತಂದರೆ ನಾವು ಹನ್ನೆರಡು ಗಂಟೆಗೆ ಬಂದಿದ್ದೀವಿ, ನಮ್ಗೆ ಎಂಟು ಗಂಟೆ ಮೇಲೇ ನಾವು ಹೊರಗಡೆ ಹೋಗೋಕ್ಕಾಗೋದು, ಒಳಗಡೆ ಎಲ್ಲ ಕ್ಯೂನಲ್ಲಿ ಕೂಡಾಕ್ಬಿಡ್ತಾರೆ ಅಂತೆಲ್ಲ ಅಂತಂದರು. ಬಟ್ ನಾನು ಹೇಳ್ದೆ ಒನ್ ಅವರಲ್ಲಿ ಹೊರಗಡೆ ಬಿಡ್ತಾರೆ ನೋಡಿ ಅಂತೇಳಿ. ಕೂಡಾಕಿದ ಮೇಲೆ ಒನ್ ಅವರಲ್ಲೇ ಹೊರಗಡೆ ಬಿಟ್ಟರು. ಸೊ ನಾವು ಫೋರ್ ತರ್ಟಿ ಅಷ್ಟರಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಲಾಡು ಎಲ್ಲ ತೊಗೊಂಡು ಈ ಕಡೆ ಬರೋ ಹೊತ್ತಿಗೆ ಅಲ್ಲಿ ಸ್ವಾಮಿದು ಒಂದು ಸೇವೆ ನಡೀತಾ ಇತ್ತು. ಅದನ್ನ ನೋಡೋ ಸೌಭಾಗ್ಯ ಕೂಡ ಸಿಕ್ತು. ಆ್ಯಕ್ಚುಲಿ ನಂಗೆ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ ಆವಾಗ. ಎಲ್ಲದನ್ನು ಲಾಕರಲ್ಲಿ ಅಲ್ಲಿ ಇಡ್ತಾರಲ್ವ, ಸೊ ಲಗೇಜ್ ಕೌಂಟರ್ ಅಲ್ಲಿ ಕೊಟ್ಬಿಟ್ಟಿದ್ವಿ. ಸೊ ಅದನ್ನೆಲ್ಲ ಕಣ್ಣು ತುಂಬಿಸ್ಕೊಂಡೆ, ಅದೊಂದು ತುಂಬ ಸಮಾಧಾನ ನೋಡಿ. ದರ್ಶನಕ್ಕೆ ಟಿಕೆಟ್ ಇರಲಿಲ್ಲ, ಏನೂ ಇಲ್ಲ, ಹೂ ಎತ್ತಿದಾಗಾಯಿತು ಈ ಸಲ ತಿರುಪತಿ ದರ್ಶನಕ್ಕೆ ಹೋಗಿದ್ದು. ಮೆಟ್ಲು ಹತ್ತಿದಾಗಿರ್ಬೋದು, ಅಲ್ಲಿ ಸ್ವಾಮಿ ಎಷ್ಟು ಬೇಗ ದರ್ಶನ ಕೊಟ್ಟರು ನನಗೆ. ನಂಗೆ ತುಂಬ ತುಂಬ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಂಬಿ ಹೋದವ್ರನ್ನ ಯಾವತ್ತೂ ತಿರುಪತಿ ತಿಮ್ಮಪ್ಪ ಕೈ ಬಿಡಲ್ಲ. ಖುಷಿನ ಹೇಗೆ ಹೇಳಲಿ, ಸೊ ನಾನು ತುಂಬ ಹ್ಯಾಪಿಯಾಗಿದ್ದೀನಿ ನಂಗೆ ಈ ಸಲ ತಿರುಪತಿಗೆ ಹೋಗಿ ಬಂದಮೇಲೆ. ಸೊ ಅಲ್ಲಿಂದ ಬೆಳಗ್ಗೆ ಅಂದರೆ ರಾತ್ರಿನೇ ಬಸ್ಸೆಲ್ಲ ಬುಕ್ ಮಾಡ್ಕೊಂಡ್ವಿ. ಒಂದು ಟೆನ್ ಹತ್ತು ಗಂಟೆಗೆಲ್ಲ ಬಸ್ಸು ಬಿಟ್ಟಿದ್ದು ಅಲ್ಲಿಂದ. ಬೆಳಗ್ಗೆ ಎಲ್ಲ ಮೆಜೆಸ್ಟಿಕ್ಕಿಗೆ ಮೂರುವರೆ ನಾಲ್ಕು ಗಂಟೆಗೆಲ್ಲ ತಂದಾಕ್ಬಿಟ್ರು. ಐದು ಗಂಟೆಗೆ ಮೆಟ್ರೋ ಓಪನ್ ಆಯಿತು. ಮೆಟ್ರೋದಲ್ಲಿ ಬಂದ್ವಿ. ಮನೆಗೆ ಬಂದು ನನಗೆ ಯಾಕೋ ಅಷ್ಟು ಕಾಲು ನೋವಿದ್ದರೂ ಕೂಡ ನನಗೆ ಮಲ್ಗಕ್ಕೆ ಇಷ್ಟ ಆಗಲಿಲ್ಲ. ಸೊ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಪ್ರಸಾದವನ್ನು ಇಟ್ಟು ಪೂಜೆನೆಲ್ಲ ಮಾಡಿ, ಪ್ರಸಾದನ ಯಾವತ್ತೂ ಕೂಡ ಒಣಗಿಸ್ಬಾರ್ದು. ಸೊ ತಂದಮೇಲೆ ಮನೇಲಿಟ್ಟು ಪೂಜೆ ಮಾಡಿ, ಸೊ ಅದನ್ನು ಎಲ್ಲರಿಗೂ ಹಂಚಿ ನಾವು ಕೂಡ ತಿನ್ನಬೇಕು. ಸೊ ಅದೇ ಒಂದು ಒಳ್ಳೆಯದು. ತುಂಬ ಖುಷಿಯಾಗಿದ್ದೀನಿ ನಾನು. ನನಗೆ ಎಷ್ಟು ಕಾಲು ನೋವ್ತಿತ್ತಂದರೆ ಇನ್ನೇನು ದೇವ್ರ ಟೆಂಪಲ್ ನಿಯರಲ್ಲಿ ಹೋಗಬೇಕು ಅನ್ನೋ ಅಷ್ಟರಲ್ಲಿ ನಂಗೆ ಸಿಕ್ಕಾಪಟ್ಟೆ ಸಾಕಾಗೋಗಿತ್ತು. ಯಾಕೆಂದರೆ ಈ ಕ್ಯೂನಲ್ಲೆಲ್ಲ ನಿಂತ್ಕೊಂಡಿರ್ತೀವಲ್ಲ, ಸಿಕ್ಕಾಪಟ್ಟೆ ತಳ್ಳಾಡಿ ಈಸ್ಕಾಡಿ ಆ ಲಗೇಜ್ ಕೌಂಟ್ರ್ ಹತ್ರ ಎಲ್ಲ ಸಿಕ್ಕಾಪಟ್ಟೆ ಹಿಂಸೆ ಫೀಲ್ ಆಗೋಗ್ಬಿಡ್ತು ನನಗೆ. ಆಮೇಲೆ ಅಲ್ಲಿ ಕೂಡಾಕ್ಬೇಕಾದ್ರೆ ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ಎಲ್ಲ ತಿಂದ್ಕೊಂಡು ಅಲ್ಲಿ ಅಂದರೆ ಒಳಗಡೆ ರೂಮಲ್ಲಿ ಕೂಡಾಕಿರ್ತಾರಲ್ಲ, ಸೊ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ. ತಿಂದ್ಬಿಟ್ಟು ಒಂದು ಅರ್ಧ ಅವರ್ ರೆಸ್ಟ್ ಮಾಡಿ ಅಷ್ಟು ಬೇಗ ದರ್ಶನಕ್ಕೂ ಬಿಟ್ಬಿಟ್ರು ನಮಗೆ. ಸೊ ದರ್ಶನ ಎಲ್ಲ ಆದಮೇಲೆ ನಾನು ಅಲ್ಲಿ ಲಾಡು ಪ್ರಸಾದ ಎಲ್ಲ ನಾವೆಲ್ಲ ತೊಗೊಂಡು ಪ್ರಸಾದ ಎಲ್ಲ ತಿಂದಮೇಲೆ ಹೊರಗಡೆ ಸ್ವಾಮಿದು ಆರತಿ ಸೇವೆ ಎಲ್ಲವನ್ನು ನೋಡಿದ್ಮೇಲೆ ಕಲ್ಯಾಣೋತ್ಸವ ನಡೀತಿತ್ತಲ್ಲ, ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾವು ತಿರುಪತಿಲೇ ಫಸ್ಟ್ ಟೈಮ್ ಊಟ ಕೂಡ ಮಾಡಿದ್ವಿ, ಅದು ಕೂಡ ತುಂಬ ಖುಷಿ ಆಯಿತು. ನಂಗೆ ಇನ್ನೇನು ದೇವ್ರ ದರ್ಶನಕ್ಕೆ ಹೋಗ್ತೀನಿ ಅನ್ಬೇಕಾದ್ರೆ ರೋಡ್ ಮೇಲೆ ಇನ್ನೇನು ಟೆಂಪಲ್ ಪಕ್ಕ ಬರ್ತೀವಲ್ಲ, ಬ್ರಿಡ್ಜ್ ಥರ ಇದೆಯಲ್ಲ, ಸೊ ನನಗಲ್ಲಿ ಕಾಲಿನ ಹಿಂಭಾಗ ಎರಡೂ ಕಾಲುಗಳು ಜೋರಾಗಿ ಹಿಂಡ್ದಂಗೆ ಫೀಲ್ ಆಯಿತು. ಅಷ್ಟು ನೋವು, ಅಷ್ಟು ಕಾಲು ನೋವು ನನಗೆ. ಬಟ್ ಆದರೂ ಕೂಡ ದೇವ್ರನ್ನ ನೆನೆಸ್ಕೊಂಡು ನಾನು ಎಷ್ಟು ಭಕ್ತಿಯಿಂದ ಹೋದೆ ಅಂದರೆ ಅದು ನನಗೆ ಮಾತ್ರ ಗೊತ್ತು, ಆ ದೇವ್ರಿಗೆ ಮಾತ್ರ ಗೊತ್ತು. ಅದಕ್ಕೇ ಆ ಪರಮಾತ್ಮ ನನಗೆ ಜಾಸ್ತಿ ಹೊತ್ತು ಕಾಯಿಸ್ಲಿಲ್ಲ, ಬೇಗ ದರ್ಶನ ಕೊಟ್ಟರು. ಭಕ್ತಿನೇ ಶಕ್ತಿ. ತುಂಬ ಬಿಲೀವ್ ಮಾಡ್ತೀನಿ ನಾನು ದೇವರನ್ನ. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಒಂದೊಳ್ಳೆ ಮನಸ್ಸಿದ್ರೆ ಇಂಥವರಿಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ನಾನು ಮತ್ತೆ ಬರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. govinda ನ ಆಶೀರ್ವಾದ ಎಲ್ರಿಗೂ ಕೂಡ ಸಿಗಲಿ. govinda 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 ಮೂರು ಸತಿ ಕೂಗಬೇಕು govinda ಅಂತ. ಯಾಕೆ ಗೊತ್ತಾ? ಮೊದಲನೇ ಸತಿ ಕೂಗಿದಾಗ ಜೊತೆಲಿರುವಂಥ ಭಕ್ತಾದಿಗಳು ಕೇಳಿಸುತ್ತಂತೆ, ಎರಡನೇ ಸತಿ ಕೂಗಿದಾಗ ಅರ್ಚಕರು ಕೇಳಿಸುತ್ತಂತೆ, ಮೂರನೇ ಸತಿ ಕೂಗಿದಾಗ ಆ govinda ಂಗೆ ಕೇಳಿಸುತ್ತಂತೆ.